ಫ್ರೆಂಡ್ಸ್, ಕೊನೆಗೂ ಸಿಕ್ಕಲಿಲ್ಲ ನಾಟಿ ಕೋಳಿ ಸಾರು ಮುದ್ದೆನ. ನೋಡಿ, ಹಂಗೆ ಹೋಗ್ತಾ ಇದ್ದೀನಿ ನನ್ನ ಮನೆಗೆ. ನಮಸ್ಕಾರ ಎಲ್ಲರಿಗೂ. ನಾನಿವತ್ತು Shankar Nati koli daba ಎರಡನೇ ಬ್ರಾಂಚಿಗೆ ಬಂದಿದ್ದೀನಿ.
ತಮ್ಮ ಇತ್ತೀಚೆಗೆ ಕೈಯೇ ಸಿಗ್ತಿಲ್ವಲ್ಲೋ, ಎಲ್ಲೋ ಹೋಯ್ತ್ಯಾ ಎಲ್ಲೋ ಬರ್ತೀಯ ಒಂದು ಗೊತ್ತಾಗ್ತಿಲ್ಲ ಹೋಗಪ್ಪ.
ಆ ಡಾಬಾ ಇರೋದು ತಾವರೆಕೆರೆ ಮಾಗಡಿ ರೋಡಲ್ಲಿ ಸ್ನೇಹಿತರೆ. ಮೊದಲನೇ ಬ್ರಾಂಚ್ ಇರೋದು ರಾಮನಗರದಲ್ಲಿ. ಆಲ್ರೆಡಿ ತುಂಬ ಜನಕ್ಕೆ ಗೊತ್ತು, ಫೇಮಸ್ ಆಗಿದೆ Shankar Nati koli daba. ಇವತ್ತು ಮಂಡ್ಯ ಸ್ಟೈಲಲ್ಲಿ ಸಿಂಪಲ್ ಆಗಿ ರಾಗಿ ಮುದ್ದೆ ನಾಟಿ ಕೋಳಿ ಸಾರನ್ನು ಆರ್ಡ್ರ್ ಮಾಡಿಬಿಟ್ಟು ಟೇಸ್ಟ್ ಏನಿತ್ತು, ಕ್ವಾಲಿಟಿ ಹೆಂಗೆ, ಒರಿಜಿನಲ್ ನಾಟಿ ಕೋಳಿನಂತ ತಿಂದ್ಬಿಟ್ಟು ನಿಮ್ಮೆಲ್ಲರಿಗೂ ಹೇಳ್ತೀನಿ. ತುಂಬ ಜನ foodvlogs ರಿವ್ಯೂ ಕೊಟ್ಟಿದ್ರು ಸ್ನೇಹಿತರೆ. ನಾನಿವತ್ತು ಜಿನಿನ್ ರಿವ್ಯೂ ಕೊಡ್ತೀನಿ ನಿಮಗೆಲ್ಲ.
ಆಯಿತು, ಆಮೇಲೆ
ರೈತ ಮಾಧ್ಯಮ ಯೂಟ್ಯೂಬ್ ಚಾನಲಲ್ಲಿ ಪೂರ್ತಿ ವಿಡಿಯೋ ಇರುತ್ತೆ. ಶಂಕರ್ ಸರ್ ವಿಡಿಯೋ ಏನಾದರೂ ನೋಡ್ತಿದ್ರೆ ಒಂದು ಆಯ್ ಅಂತ ಕಮೆಂಟ್ ಮಾಡಿ.
ಈ ಜಾಗಕ್ಕೆ ಇವತ್ತೇ ನೀನ್ ಬಂದಿದ್ದು, ಇಷ್ಟು ದಿನ ಬಿಸಿಯಪ್ಪ ನೀನ್, ಇವಾಗ ಸೆಲೆಬ್ರಿಟಿ ಬಿಡಪ್ಪ.
ಎಲ್ಲ ಭಗವಂತನ ಆಶೀರ್ವಾದ ನಿಮ್ಮಂತವ್ರ
ಇಲ್ಲಿ.
ಎಲ್ಲೆಲ್ಲೂ ತಳಿರು ತೋರಣಗಳು, ಬೇಸಿಗೆಗಾಲ ಬೆದಗಿ ಬಂದ ವಾತಾವರಣ.
ರಾಮನಗರದಲ್ಲಿರೋ ಬ್ರಾಂಚ್ಗೂ ಇದಕ್ಕೂ ಏನಷ್ಟು ವ್ಯತ್ಯಾಸ ಇಲ್ಲ, ಸೇಮ್ ಇದೆ. ನೋಡೋಣ ಅದು ಹೆಂಗಿರ್ತದೋ. ನೀರ್ ಸಾರು ಥರ ರಾಗಿ ಮುದ್ದೆ ನಾಟಿ ಕೋಳಿ ಸಾರು ಒಂಥರ ನೀರ್ ಸಾರು ಥರ ಬರುತ್ತೆ, ಕೊಬ್ಬರಿ ಎಲ್ಲ ಹಾಕಿರ್ತಾರೆ. ನೋಡೋಣ, ಆರ್ಡ್ರ್ ಮಾಡೋಣ. ಮೆನ್ಯೂ ತಗೊಂಡು ಒಂದ್ಸಲ ಆರ್ಡ್ರ್ ಮಾಡ್ಬಿಟ್ಟು ನೋಡೋಣ. ಇದೇನು ಅರ್ಥನೇ ಆಗ್ತಿಲ್ವಲ್ಲ ಏನು.
Uh, some pastas, lasagna, sushi rolls, shrimp salad, lobster soup, dragon rolls, and whatever, and some good dessert.
ನಾವೆಲ್ಲ ಮೆನ್ಯೂ ನೋಡೋದು ಸುಮ್ಮನೆ ಬಿಲ್ಡಪ್ ಕೊಡಕ್ಕೆ, ಇವೆಲ್ಲ ವೇಸ್ಟ್, ಮೆನ್ಯೂ ನೋಡಲ್ಲ ನಾವು.
ಒಂದ್ ಆರ್ ಮುದ್ದೆ ಕೊಡೋಣ. ಆರ್ ಮುದ್ದೆನಾ? ಏ ಈಗ ಆರ್ ಕೊಡ್ರಿ, ನಮ್ಮವ್ವ ಮಾಡ್ದಂಗಿತ್ತು ಅಂದ್ರೆ ಇನ್ನ ಆರ್ ಹೇಳ್ತೀನಿ.
ಸ್ನೇಹಿತರೆ, ಟ್ವಿಸ್ಟ್ ಏನು ಗೊತ್ತಾ? ಅವ್ರು ಹೇಳ್ತಾ ಇರೋದು ರಾಮನಗರದಲ್ಲಿರೋ ಬ್ರಾಂಚ್ ಇಂದ ನಾಟಿ ಕೋಳಿ ಸಾರು ಕಾರಲ್ಲಿ ಕಳಿಸ್ತಾರಂತೆ. ಅದು ಬರೋದು ಇನ್ನು ಅರ್ಧ ಅವರ್ ಆಗುತ್ತಂತೆ, ಅಲ್ಲಿವರೆಗೂ ಕಾಯ್ಬೇಕಂತೆ. ಇಲ್ಲೇ ನಾನು ಅಣ್ಣ ಫೋನ್ ಮಾಡಿ ಮಾಡಿ ಕೇಳ್ತಾವ್ರೆ, ಇನ್ನು ಅರ್ಧ ಗಂಟೆ ಒನ್ ಅವರ್ ಬರುತ್ತೆ ಸಾರು, ಕಾರಲ್ಲಿ ಬಿಟ್ಟಿದ್ದೀರಿ, ಬರ್ತಾ ಇದೆ ಆನ್ the way ಏನೇನೋ ಹೇಳಿದ್ರು. ಆದ್ರೂ ಕಾದು ಕಾದು ಸಾಕಾಗೋಯ್ತು ನನ್ಗಂತೂ. ಏನಪ್ಪ ಇದು, ರಾಗಿ ರಾಗಿ ಮುದ್ದೆ ನಾಟಿ ಕೋಳಿ ಸಾರು ತಿನ್ನೋದಕ್ಕೆ ಇಷ್ಟೊಂದು ಕಾಯ್ಬೇಕಾ ಅಂದ್ಬಿಟ್ಟು ಬೇರೆ ಏನೋ ಆರ್ಡರ್ ಮಾಡಿದೆ ನಾನು, ಹೊಟ್ಟೆ ಹಸಿತಿತ್ತು ಅಂದ್ಬಿಟ್ಟು.
ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ಎಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಆ ಏನು ಮಾಡದೆ ಆ ಆರಿಸಿಕೊಳ್ಳುವುದು.
ನಾಟಿ ಕೋಳಿ ಸಾಂಬಾರ್ ಬರೋವರೆಗೂ ಈ ಎಗ್ ಬೋಟಿ ಫ್ರೈನಾದ್ರೂ ತಿಂತೀರಿ ಅಂತ ಕೊಟ್ರಪ್ಪ.
ಪರವಾಗಿಲ್ಲ ಗುರು, ಅದಕ್ಕಿನ್ನ ಇದೇ ಚೆನ್ನಾಗಿತ್ತು. ಆದ್ರೂನು ಎಷ್ಟೊತ್ತು ಅಂತ ಕಾಯೋದು ಅಲ್ವಾ? ಒಂದ್ ಮುದ್ದೆ ನಾಟಿ ಕೋಳಿ ಸಾರು ಕೊಡೋದಕ್ಕೆ ಎಷ್ಟೊತ್ತಪ್ಪ ಕಾಯಿಸ್ತೀರಾ? ನಂಗಂತೂ ನಿಜ ತಿಕ್ಲಿಡ್ದೋಗ್ಬಿಟ್ಟಿತ್ತು, ತಲೆ ಕೆಟ್ಟೋಗ್ಬಿಟ್ಟಿತ್ತು. ಇನ್ನ ಕಾಯಕ್ ಆಗಲ್ಲ ನಮ್ ಕೈಲಿ ಅಂದ್ಬಿಟ್ಟು ಸೀದಾ ಅಲ್ಲಿಂದ ಎದ್ಬಿಟ್ಟು ಹ್ಮ್ ಬಂದ್ಬಿಟ್ಟು ಬೇಡ ಬಿಡೋಣ, ನಾನು
ಎಷ್ಟಾಯ್ತು ಇವಾಗ ಬಿಲ್ಲು?
ಅಂದ್ರೆ ಲೇಟ್ ಏನಕ್ಕೆ ಆಗುತ್ತೆ ಸರ್?
ಇನ್ನೊಂದ್ಸಲ ಬರ್ತೀನಿ.
ಅಲ್ಲಿಗೆ ಸೇಲ್ ರೆಡಿ ಆಗ್ಬೇಕಲ್ಲ ಸರ್. ಅಲ್ಲಿ ಅಂದರೆ ನಾವು ಅಲ್ಲಿ ಹೆಂಗೆ ಅಂದರೆ ಐದು ಕೋಳಿ ಹತ್ತು ಕೋಳಿ ಮಾಡಲ್ಲ, ನಲ್ವತ್ತೈವತ್ತು ಕೋಳಿ ಒಂದೇ ಸತಿ ಕಟ್ ಮಾಡಿ ಮಾಡ್ಬೇಕು.
ಹ್ಮ್ ಅಲ್ಲಿಂದ ಅವ್ರು ಕಳಿಸ್ಬೇಕು ಶಂಕರ್ ಸರ್ ಅವರು.
ಹಾಂ, ಅಲ್ಲ, ಅವರೇ ರೆಡಿ ಮಾಡಿ ಕಳ್ಸೋದು, ಅವರೇ ಕೋಳಿ ಎಲ್ಲ ಕಟ್ ಮಾಡೋದು.
ಡೈಲಿ ಇದೇ ಟೈಮ್ಗೆ ಕಳ್ಸೋದು ಅವರು.
ಹಾಂ, ಇನ್ನು ಇನ್ನು ಬೇಗ ಬರ್ತಿತ್ತು, ಇವತ್ತು ಒಂದು ಸ್ವಲ್ಪ ನಿನ್ನೆ ಇವತ್ತು ಲೇಟ್ ಆಯಿತು.
ಹ್ಮ್ ಸರಿ ಸರ್, ಇನ್ನೊಂದ್ಸಲ ನೆಕ್ಸ್ಟ್ ಟೈಮ್ ಬರ್ತೀನಿ ಬಿಡಿ.
ಖಂಡಿತ ಸರ್.
ಅಲ್ಲಿಗೆ ಒಂದು ನಾಟಿ ಕೋಳಿ ಸಾರು ಮುದ್ದೆಯ ಕತೆ ಮುಗೀತು.
ಗಾಯ್ಸ್, ತುಂಬ ಹೊತ್ತಿಂದ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು, ಬರ್ದಿಲ್ಲ ಕೊನೆಗೂ.
ನಿಜವಾಗ್ಲೂ ತುಂಬಾ ಬೇಜಾರಾಯ್ತು ನನ್ಗಂತೂ.
ಇನ್ನ ಲೇಟ್ ಆಗುತ್ತಂತೆ ಬರೋದು.
ಏನ್ ಇಷ್ಟು ದೂರ ಬಂದ್ಬಿಟ್ಟು ಒಂದ್ ಟೇಸ್ಟ್ ಮಾಡೋಣ ಅಂದ್ರೆ ಆಗ್ಲಿಲ್ವಲ್ಲ, ಡಿಸಪಾಯಿಂಟ್.
ಸೊ ಗಾಯ್ಸ್, ಅವ್ರು ಹೇಳೋ ಪ್ರಕಾರ ನಾಟಿ ಕೋಳಿ ಸಾಂಬಾರನ್ನ, ನಾಟಿ ಕೋಳಿ ಐಟಮ್ಸ್ನ ಅಲ್ಲಿಂದನೇ ಶಂಕರ್ ಸರ್ ಕಳಿಸ್ಬೇಕಂತೆ ರಾಮನಗರದಿಂದ. ಸೊ ಬಂದಿಲ್ಲ, ಒನ್ ಅವರ್ ಮೇಲೆ ವೆಯ್ಟ್ ಮಾಡಿದ್ದೀನಿ. ನೋಡೋಣ, ಇನ್ನೊಂದು ಸಲ ಬರೋಣ. ಬಟ್ ತುಂಬ ಡಿಸಪಾಯಿಂಟ್ ಆಯಿತು, ಸಿಕ್ಕಲಿಲ್ಲ ನನಗೆ ಕೊನೆಗೂ ನಾಟಿ ಕೋಳಿ ಸಾಂಬಾರು ಅದು.
ಏನ್ ಮಾಡೋದು, ನಾಟಿ ಕೋಳಿ ಸಾರು ಮುದ್ದೆ ತಿಂದ್ಬಿಟ್ಟು ಎಲ್ಲಾರ್ಗೂ ರಿವ್ಯೂ ಕೊಡ್ತೀನಿ ಅಂತ ಹೇಳ್ಬಿಟ್ಟಿದೀನಿ.
ಸೊ ಇನ್ನೊಂದು ಸಲ ಬರೋಣ.
ಏನ್ ಮಾಡ್ಲಿ?
ಮಕ್ಕೋಗಿದ್ದಾರೆ ಕ್ಯಾಕರ್ಸಿ ಹೊರಗಡೆ ಹೋದ್ರೆ ನಮಗೆ ಅವಮಾನ ತಡೆಯೋಕ್ಕಾಗ್ತಿಲ್ಲ ನಮ್ಗೆ. ಇತ್ತೀಚೆಗಂತೂ ನಮಗೆ ಆಗ್ತಾ ಇಲ್ಲ.
ಫಾಲೋ ಮಾಡ್ರಪ್ಪ.